ವಿಧಿಲೀಲ ಸೂರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ ಕಲ್ಲ. ವಿಧಿಲೀಲ ಸೂರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ ಕಲ್ಲ. ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ.
ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ
ಸೂರೌಗ ತಿಳಿಲಿಲ್ಲ.
ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ.
ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿ ಲೀಲಾ ಸೂರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ಎತ್ತಿ ಎದಿಗಚ್ಚಿ ಕುಡಿಸ್ತಿದಳ ಹಾರ,
ದೈತರ ಬಂದು ನಿಂತಾರ ಬಡಸಲಿ ಮ್ಯಾಲ. ದೈತರ ಮಾರಿ
ನೋಡಿ ಎದೆಯತ್ತ ಜಲ್ಲ,
ಕಣ್ಣೀರ ಸುರಸುದ್ದೆ ಹೊರಸಳ ದೊಡ್ಡಿಲ.
ಸುದ್ದೆ ವರ್ಷಲ ತೊಟ್ಟಿಲ.
ದಮೆ ಗೊಬ್ಬ ಬರು ದಮೆ ಗೊಬ್ಬ ಬರು ಆಗತಿದ್ರು ಬದಲ, ತಂದು ಇಳವ್ಯಾರ ಕೆಟ್ಟ ಜಂಗಲ.
ತಂದು ದಮೆ ಗೊಬ್ಬರು ಆಗತ್ತಿದ್ರು ಬದಲ,
ತಂದು ಇಳವ್ಯಾರ ಕೆಟ್ಟ ಜಂಗಲ. ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ಎತ್ತಿ ಎದಿಗಚ್ಚಿ ಕುಡಿಸ್ತಿದಳ ಹಾರ, ದೈತರ ನಿಂತರ ಪಡಸಲಿ ಮ್ಯಾಲ.
ದೈತರ ಬಂದು ನಿಂತಾರ ಪಡಸಲಿ ಮ್ಯಾಲ. ದೈತರ ಮಾರಿ ನೋಡಿ
ಎದೆಯತ್ತ ಜಲ್ಲ,
ಕಣ್ಣೀರ ಸುರಸುದ್ದೆ ಹೊರಸಳ ತೊಟ್ಟಿಲ.
ಸುಸುದ್ದೆ ಹೊರಸಲ ತೊಟ್ಟಿಲ.
ಧಮೆ ಗೊಬ್ಬ ಬರು ಧಮೆ ಗೊಬ್ಬ ಬರು ಆಗತಿದ್ರು ಬದಲ, ತಂದು ಇಳವ್ಯಾರ ಕೆಟ್ಟ ಜಂಗಲ.
ತಂದು ದಮೆ ಗೊಬ್ಬರು ಆಗತ್ತಿದ್ರು ಬದಲ, ತಂದು ಇಳವ್ಯಾರ ಕೆಟ್ಟ ಜಂಗಲ.
ತಂದು ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ, ಶಿವನಿಗ ಬೈದು ಮಾಡಿಕೊಂಡಳ ಮನಸ್ಸು ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ, ಶಿವನಿಗ ಬೈದು ಮಾಡಿಕೊಂಡಳ ಮನಸ್ಸು ಕಲ್ಲ.
ಶಿವನ ನೀ ಹೇಳುದು ಸುಳ್ಳಾಗಲಿಲ್ಲ, ನೀ ಬ್ಯಾಡಂದ್ರು
ನನ್ನ ಹೊಟ್ಟೆಲೆ ಮಗ ದಕ್ಕಲಿಲ್ಲ.
ನೀ ಬ್ಯಾಡಂದ್ರು ಪಡ್ಕೊಂಡ ಫಲ
ನನ್ನ ಹಣೆಬಾರ ಹೊಟ್ಟೆ ಸರಿಯಿಲ್ಲ.
ಸರಿಯಿಲ್ಲ.
ಸೂರವಗ ಸೂರವಗ ಅರಮನೆ ಆಯ್ತು ಜೇಲ,
ಉರಿ ಹತ್ತಿ ಉರದಂಗಾಗಿ ಒಡಲ. ಸೋಗರಮಾನಿ ಆಯಿತು ಜೈಲ, ಉರಿ ಹತ್ತಿ ಉರದಂಗಾಗಿ ಒಡಲ.
ಅರಮನೆ ಆಯ್ತು ಜೇಲ. ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ, ಶಿವನಿಗ ಬೈದು ಮಾಡಿಕೊಂಡಳು ಮನಸ್ಸು ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡಿಕೊಂಡಳು ಮನಸ್ಸು ಕಲ್ಲ.
ಶಿವನಲ್ಲಿ ಹೇಳದು ಸುಳ್ಳಾಗಲಿಲ್ಲ, ಬ್ಯಾಡಂದ್ರು ಪಡ್ಕೊಂಡ
ನೀ ಬ್ಯಾಡದ್ರು ಪಡ್ಕೊಂಡೆ ಫಲ.
ನನ್ನ ಹೊಟ್ಟೆಲ ಮಗ ಧಕ್ಕಲಿಲ್ಲ,
ನನ್ನ ಹಣೆ ಬಾರ ಹೊಟ್ಟೆ ಸರಿಯಿಲ್ಲ. ಸೂರೋಗ ಸೂರೋಗ ಮನೆ ಆಯ್ತು ಜೇಲ, ಹತ್ತಿ ಉರದಂಗಾಗಿ ಒಡಲ.
ಉರಿ ಹತ್ತಿ ಉರದಂಗಾಗಿ ಒಡಲ. ಸೋರವಗಾರ ಮನೆ ಆಯ್ತು ಜೇಲ, ಉರಿ ಹತ್ತಿ ಉರದಂಗಾಗಿ ಒಡಲ.
ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡ್ಕೊಂಡಳು ಮನಸ್ಸು ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡ್ಕೊಂಡಳು ಮನಸ್ಸು ಕಲ್ಲ.
ತೊಟ್ಟಿಲ ಮ್ಯಾಲೆ ತೆಗೆದ ರೋಷಾಲ
ಇದ್ದರ ಮಾರಿ ನೋಡಿ ತೋಚಲ್ಲ.
ಜಲ್ಲ.
ಬಂಗಾರ ಜಡಿ ದೇವ್ರ ಬೆದ್ದಂಗ ಬಿಸಿಲ.
ಇವನ ರೂಪಕ್ಕ ಅಳತೇನೆ ಇಲ್ಲ. ತೊಟ್ಟಿಲದಾಗ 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 ಅನ್ನ ನೀರಿನ
ತೊಟ್ಟಿಲದಾಗ ಕೋಲ ಎಷ್ಟ ಉಂಡಾರ ಸರಿಲಿಲ್ಲೋ ಅಗಲ.
ಎಷ್ಟ ಉಂಡಾರ ಸರಿಲಿಲ್ಲೋ ತೊಟ್ಟಿಲದಾಗ ಅನ್ನ ನೀರಿನ
ತೊಟ್ಟಿಲದಾಗ ಅನ್ನ ನೀರಿನ ಕೋಲ ಎಷ್ಟ ಉಂಡಾರ ಸರಿಲಿಲ್ಲ ಅಗಲ.
ಎಷ್ಟ ಉಂಡಾರ ಸರಿಲಿಲ್ಲ ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡಿಕೊಂಡಳ ಮನಸ್ಸಕ್ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡಿಕೊಳ್ಳಳ ಮನಸ್ಸಕ್ಕಲ್ಲ.
ಏ ಗೆಳತೀನಿ ನನ್ನ ಬಳಿ ಕೇಳಿ
ಹೊಳ್ಳಿ ಬಂದ ಕುಂತಿದ್ದೆಲ್ಲ ಮಳ್ಳಿ,
ದಿನ ತಿಂಗಳಾತ ಬರವಲ್ಲಿ ಹೊಳ್ಳಿ
ನಿನ್ನ ನೆನಸಂಗ ಇರಲಿಲ್ಲ ಇಲ್ಲಿ. ನನ್ನ ಎದೆಯಾಗ ನನ್ನ ಎದೆಯಾಗ ಬಡಿದಲ್ಲ ಸೆಡಲ,
ಎದೆಯಾಗ ಉರಿ ಹತ್ತಿ ಉರದಂಗಾಗಿ ಒಡಲ.
ನನ್ನ ಎದೆಯಾಗ
ಎದೆಯಾಗ ಬಡಿತಲ್ಲ ಸಿಡಲ, ಉರಿ ಹತ್ತಿ ಉರದಂಗಾಗಿ ಒಡಲ.
ಉರಿ ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಂಡ ಮನಸ್ಸಕ್ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಂಡ ಮನಸ್ಸಕ್ಕಲ್ಲ.
ತೊಟ್ಟಿಲ ಮ್ಯಾಲೆ ತೆಗೆದಾರ ಶಾಲ.
ರೈತರ ನೆದರ ಬಿದ್ದದ ಕೂಸಿನ ಮ್ಯಾಲ,
ಬಂಗಾರ ಜಡಿ ದೇವ್ರ ಬಂಗಾರ ಜಡಿ ದೇವ್ರ ಬೆದ್ದಂಗ ಬಿಸಿಲ.
ಅವನ ರೂಪಕ್ಕ ಅಳತೇನೆ ಇಲ್ಲ. ತೊಟ್ಟಿಲದಾಗ ತೊಟ್ಟಿಲದಾಗ ಅನ್ನ ನೀರಿದ್ದನ ಕೂಲ, ಎಷ್ಟ ಉಂಡಾರ ಸರಿಲಿಲ್ಲೋ ಅಗಲ. ತೊಟ್ಟಿಲದಾಗ ಅನ್ನ ನೀರಿದ್ದನ ಕೂಲ, ಎಷ್ಟ ಉಂಡಾರ ಸರಿಲಿಲ್ಲೋ ಅಗಲ.
ಲೀಲ ವಿಧಿಲೀಲ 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 ಸುರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ. ವಿಧಿಲೀಲ ಸುರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ.
ಊಟ ಮುಗಿಸ್ಯಾರ ತರಣೆ ಮಾಡಲಿಲ್ಲ.
ಹೊಡಿಬೇಕಂದರ ನಡಿಗೆ ಕೈ ಕಾಲ. ನೆಲಕ ಬೆದ್ದಾರ ಆಗಿ ಮೇಲ ಮೇಲ,
ಕೋಲ ಮಿಂಚ ಹೊಡೆದಂಗಾಯ್ತು ಸಿಡಲ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ. ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ. ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ.
ವಿಧಿಲೀಲ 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 ಸೊರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ. ವಿಧಿಲೀಲ ಸುರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ.
ಊಟ ಮುಗಿಸ್ಯಾರ ತರಣೆ ಮಾಡಲಿಲ್ಲ.
ಹೊಡಿಬೇಕಂದರ ನಡಿಗೆ ಕೈ ಕಾಲ.
ಕೊಲ ಮೆಚ್ಚ ಹೊಡೆದಂಗಾಯ್ತು ಸಿಡಲ.
ಹಾಗೆ ಬಿದ್ದಾರ ಆಗಿ ಕಾಲ ಮೇಲ. ಹರಿದು ಮ್ಯಾಲ ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ. ಹರಿಯ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ.
ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ. ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ.
ವಿಧಿಲೀಲ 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 ಸೊರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ. ವಿಧಿಲೀಲ ಸೊರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳೋ ಮನಸ್ಸಕ್ಕಲ್ಲ.
ಜಾವಕ್ಕ ಆಗಿ ತಾಯಿ ಹಂಬಲ.
ಬೀರು ಅಳತಿದ್ದ ನುಡಿದಂಗ ಕೋಲ.
ಕಾಡ ಮೃಗಗಳು ಮಾಡ್ತಿದ್ರು ಕಾಲ.
ಒಣಗಿದ ಗಿಡ ಮರಗಳು ಸಿಗುತ್ತಾವ ಬಗಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗ ಹಿಡ್ಕೊಂಡು ಡಮರಾತ್ರಿ ಸೋಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗ ಹಿಡ್ಕೊಂಡು ಡಮರಾತ್ರಿ ಸೋಲ.
ವಿಧಿಲೀಲ
ವಿಧಿಲೀಲ ಸೂರೌಗ ತಿಳಿದಿಲ್ಲ. ಬಂದತೆ.
ಬೆಳಗಿನ ಜಾವಕ್ಕ ಆಗಿತಾಯಿ ಹಂಬಲ, ಬಿರು ಅಳತಿದ್ದ ನುಡಿದಂಗ ಕೋಲ. ಕಾಡ ಮೃಗಗಳು ಮಾಡ್ತಿದ್ರು ಕಾವಲ, ಒಣಗಿದ ಗಿಡ ಮರಗಳು ಸಿಗುತ್ತಾವೋ ಭಗಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗಿಡ್ಕೊಂಡು ತಮ್ಮ ರಾತ್ರಿ ಸೂಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗಿ ಹಿಡ್ಕೊಂಡು ಡಮರ ತ್ರಿಶೂಲ.
ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನಸಕ್ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನಸಕ್ಕಲ್ಲ.
ಮುರುಗುಂಡಿ ಬೆಳಗಾವ ಜಿಲ್ಲಾ, ಮೂರ ಸಿದ್ದೇಶ್ವರ ನಡೆದಾಡು ನೆಲ. ಅವನ ನಂಬಿದ್ರ ನಿನಗೆಲ್ಲ ಸೋಲ, ಕಷ್ಟ ಬಂದಾಗ ಮಾಡ್ತಾನೋ ಬೈಲ. ಭೂತಾಯಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ. ಭೂತಾಯಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ.
ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ಮುರುಗುಂಡೋರಿಗೆ ಬೆಳಗಾವ ಜಿಲ್ಲಾ, ಮುರ ಸಿದ್ದೇಶ್ವರ ನಡೆದಾಡು ನೆಲ. ಅವನ ನಂಬಿದ್ರ ನಿನಗೆಲ್ಲ ಸೋಲ, ಕಷ್ಟ ಬಂದಾಗ ಮಾಡ್ತಾನೋ ಬೈಲ. ಪುತಳಿ ಮಾಸ್ತರ್ಗ ಪುತಳಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ. ಪುತಳಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ.
ಲೀಲಾ ವಿಧಿಲೀಲ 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 ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ. ವಿಧಿಲೀಲ ಸೂರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ಏ ಕೇಳ್ತೀನಿ ನಡೆದೋಲಿ ಕೇಳಿ, ಹೊಳಿ ಬಂದ ಕುಂತಿದ್ದೆಲ್ಲ ಮಳಿ. ದಿನ ತಿಂಗಳಾಟ ಬರವಲ್ಲಿ ಹೊಳ್ಳಿ, ನಿನ್ನ ನೆನಸಂಗ ಇರಲಿ ಹೇಳ ಇಲ್ಲಿ.
ನನ್ನ ಎದಿಯಾಗ ನನ್ನ ಎದಿಯಾಗ ಬಡಿದಲ್ಲ ಸಿಡಲ, ಉರಿ ಹತ್ತಿ ಊರದಂಗ ಒಡಲ. ನನ್ನ ಎದಿಯಾಗ ಬಡಿದಲ್ಲ ಸಿಡಲ, ಉರಿ ಹತ್ತಿ ಊರದಂಗ ಒಡಲ.
ವಿಧಿಲೀಲ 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 ಸೋರೌಗ ತಿಳಿಲಿಲ್ಲ, ಉರಿ ಹಂತೆ ಉರ್ದಂಗ ತಾಯಿ. ವಿಧಿಲೀಲ ಸೋರೌಗ ತಿಳಿಲಿಲ್ಲ, ಶಿವನಿಗೆ ಬೈದು ಮಲ್ಕೊಳ್ಳ ಮನಸ.
ಕಲ್ಲ.
ಆ गोरी किल्लैया पिना दे मुझे हरे हरे चोड़िया, गोरी किलैया पिना दे मुझे हरे हरे चोड़िया। अपना बना ले मुझे बालमा, अपना बना ले मुझे बालमा।